ಇವತ್ತಿನ ವಿಶೇಷ ಏನು?
ಎಲ್ಲ ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ಆ ಇದು ಬಕ್ರೀದ್ ಹಬ್ಬ.
ಹ್ಮ್
ಇದು
ಹಾ ಹಾ ಹೌದು ಹೌದು.
ಇದು ಸುಮಾರು ಐದು ವರ್ಷಗಳ ಐದು ವರ ಐದು ಸಾವಿರ ವರ್ಷಗಳ ಹಿಂದೆ ಇಬ್ರಾಹಿಂ ಪೈಗಂಬರ್ ಅಂತ ಒಬ್ಬ ಒಬ್ಬ ಪ್ರವಾದಿ ಒಬ್ಬ ಪ್ರವಾದಿ ಅವರು ಬಂದಿದ್ರು.
ಹಾ ಗೊತ್ತು ಹೇಳಿ, ಎಷ್ಟು ಗೊತ್ತು. ಹ್ಮ್ ಹಾ ಹಾ
ಅವರು ಮತ್ತೆ ಅಲ್ಲಾನ ಇಬ್ಬರ ಇಬ್ಬರಲ್ಲ ಪ್ರೀತಿ,
ಇಬ್ರಾಹಿಂ ಪೈಗಂಬರ್
ಇಬ್ರಾಹಿಂ ಪೈಗಂಬರ್
ಹಾ ಹಾ
ಅವರು ಮತ್ತೆ ಅಲ್ಲಾನ ಮಧ್ಯ ಒಂದು ಪ್ರೀತಿ ಬಾಂಧವ್ಯನ
ಹ್ಮ್ ಹ್ಮ್
ಅಲ್ಲಾನ್ ಕಡೆಯಿಂದ ಅವ್ರಿಗೆ ಪರೀಕ್ಷೆ ಆಯ್ತು.
ಹಾ ಹಾ ಹಾ
ಇಬ್ರಾಹಿಂ ಅವರಿಗೆ ಎಂಬತ್ತು ಸುಮಾರು ಎಂಬತ್ತು ವರ್ಷಗಳ ಕಾಲ, ಎಂಬತ್ತು ವರ್ಷ ವಯಸ್ಸಿನಲ್ಲಿ ಅವ್ರಿಗೆ ಒಂದು ಗಂಡು ಮಗು ಆಯ್ತದೆ, ಇಸ್ಮಾಯಿಲ್ ಅಂತ.
ಹಾ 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 ಹಾ
ಅವಾಗ ಅವರು ಅಲ್ಲ ಅವ್ರನ್ನ ಪ್ರಶ್ನೆ ಮಾಡ್ತಾನೆ, ನನ್ನ ಪ್ರೀತಿ ಜಾಸ್ತಿ ಇದೆಯಾ, ನಿನ್ ಮಗನ ಪ್ರೀತಿ ಜಾಸ್ತಿ ಇದೆಯಾ ಅನ್ನೋದನ್ನ ಒಂದು ಪರೀಕ್ಷೆ.
ಹ್ಮ್ ಹಾ ಹಾ ಹಾ
ಆ ಪರೀಕ್ಷೆಯಲ್ಲಿ ಅವರು ಪಾಸ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ತನ್ನ ಮಗನ ಬಲಿದಾನವನ್ನು ಕೊಡಬೇಕು ಅಂತ ಅಲ್ಲಾನ್ ಕಡೆಯಿಂದ ಆಜ್ಞೆ ಆಗುತ್ತೆ ಅವರಿಗೆ.
Okay okay.
ಆ ಪರೀಕ್ಷೆಯಲ್ಲಿ ಅವ್ರು ಏನ್ ಮಾಡ್ತಾರೆ, ತನ್ನ ಮಗುನ ಆ ಮಕ್ಕಾದಿಂದ, ಅದು ದೊಡ್ಡ ಒಂದು ಇದಿದೆ ಕುರಾನ್ ನಲ್ಲಿ, ಅದನ್ನ ಮಕ್ಕಾದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ತನ್ನ ಮಗುನ ಬಲಿ ಅದನ್ನ ಕುರ್ಬಾನಿ ಮಾಡೋದಕ್ಕೋಸ್ಕರ ತಗೊಂಡ್ ಹೋಗ್ತಾರೆ.
ಹ್ಮ್ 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 ಗೊತ್ತು ಗೊತ್ತು ನಂಗೆ. ಹಾ ಹ್ಮ್ ಅಂದ್ರೆ ಬಲಿ ಕೊಡಕ್ಕೆ ಹ್ಮ್ ಹ್ಮ್
ಬಲಿ ಕೊಡೋಕೆ ತನ್ನ ಮಗನ್ನ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅಲ್ಲೇನ್ ಕಾಡಿಲ್ಲ, ಮರಳುಗಾಡು ಬೆಟ್ಟ.
ಹ್ಮ್ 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 ಹ್ಮ್
ಅಲ್ಲಿ ಹೋದಾಗ ತನ್ನ ಮಗುನ ಮನಗಿಸಿ ಆ ಅವ್ರಿಗೆ ಜುಬಾ ಅನ್ನೋದನ್ನ ಮಾಡ್ತಾರೆ.
ಹ್ಮ್ ಜುಬಾ ಅಂದ್ರೆ
ಆವಾಗ ಜುಬಾ ಅಂದ್ರೆ ಅದೇ ಬಲಿ, ಇದು ಚೂರಿ, ಚಾಕುನ ಚಾಕುನ ಕತ್ ಮೇಲೆ ಮಡಗ್ತಾರೆ.
ಓಕೆ ಓಕೆ ಹಾ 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 ಓಕೆ ಓಕೆ
ದೇವರು ಆ ಜನ್ನ ಸ್ವರ್ಗದಿಂದ ಒಂದು ಕುರಿಯನ್ನ ಕೊಟ್ಟು ದೇವ್ರ ದೂತರ ಕಡೆಯಿಂದ ಸ್ವರ್ಗದಿಂದ ಅಂತ ಹಾಕಿದ್ದಾರೆ.
ಜನ್ನತ್. ಹಾ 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 ಹಾ
ಅದನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಮಗುನ ಇದ್ದ ದೂರ ಹಾಕಿ ಆ ಕುರಿನ ಅಲ್ಲಿ ಕೊಡ್ತಾರೆ.
ಹ್ಮ್ ಹ್ಮ್ Okay okay.
ಅವಾಗ ಇವರು ಅದನ್ನ ಜುಬಾ ಜುಬಾ ಮಾಡ್ತಾರೆ, ಏನೇ ಅದನ್ನ ಕತ್ತು ಕುಯ್ತಾರೆ.
Okay okay.
ಅವಾಗ ಕೂದ್ಬಿಟ್ಟು ಹೇಳ್ತಾರೆ, ನಾನು ನಿನ್ನ ಆಜ್ಞೆಯನ್ನ ಪೂರಾ ಮಾಡಿದ್ದೀನಿ ಅಂತ ಹೇಳ್ತಾರೆ, ದೇವ್ರಿಗೆ ಹೇಳ್ತಾರೆ.
ಹಾ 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 ಹ್ಮ್ ಹ್ಮ್
ಅವಾಗ ಕಣ್ಬಿಟ್ಟು ನೋಡಿದಾಗ ಆ ಮಗು ಜಾಗದಲ್ಲಿ ಕುರಿ ಇರುತ್ತೆ.
ಹ್ಮ್ ಹಾ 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 ಹಾ
ಅದು ಬಹಳ ಇಷ್ಟವಾಗಿ ಇದೆ, ಅಲ್ಲ ಅಲ್ಲಾನು ಬಹಳ ಇಷ್ಟ ಆಗುತ್ತೆ ಅದು.
Okay okay.
ಅವರ ಇಸ್ಮಾಯಿಲ ಹುಡುಗ ಅವರ ಒಂದು ವಂಶದಲ್ಲೇ ಮೊಹಮ್ಮದ್ ಪೈಗಂಬರು ಜನಿಸ್ತಾರೆ.
ಹ್ಮ್ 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 ಹ್ಮ್
ಅದು ಬನಿ ಇಸ್ಮಾಯಿಲ್ ಅಂತ ಹೇಳ್ತಾರೆ. ಅವರ ಮಗ ಅವರ ಇದರಲ್ಲೇ ಇವರು ಜನಿಸ್ತಾರೆ.
ಹ್ಮ್ ಹ್ಮ್
ಜನನಾಗಿ ಮೊಹಮ್ಮದ್ ಪೈಗಂಬರ್ಗೂ ಈ ಆಜ್ಞೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೊಹಮ್ಮದ್ ಅಲ್ಲಾ ಹೇಳ್ತಾನೆ, ಮೊಹಮ್ಮದ್ ಪೈಗಂಬರೇ, ನೀವು ಇಬ್ರಾಹಿಂ ತರ ನೀವು ಒಂದು ಕುರ್ಬಾನಿಯನ್ನು ಕೊಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲಿ ಅರಬ್ ದೇಶದಲ್ಲಿ ಒಂಟೆ ಜಾಸ್ತಿ.
ಹೌದೌದು,
ಒಂಟೆ, ಹಸು ಮತ್ತೆ ಕುರಿ, ಮೇಕೆ ಇವೆಲ್ಲ ದಾನವನ್ನ ಇದನ್ನಾಗಿ ತಲೆಗೊಂದಿದೆ.
ಆಮೇಲೆ ಇವತ್ತೇನೋ ದಾನ ಕೊಡ್ತಾರಂತಲ್ಲ ಜನ ಬಡವರಿಗೆಲ್ಲ.
ಎಲ್ಲ ಎಲ್ಲ ತಲೆಗೊಂದು ನಾವು ಇದು ಮಾಡ್ಬೇಕಾಗಿರೋದು. ಯಾರು ಸೌಕರ್ಯವಾಗಿದ್ದಾರೆ, ಯಾರ ಮೇಲೆ ದುಡ್ಡಿದೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಕುರಿನ, ಒಂದು ಒಂದು
ಅಲ್ಲ ಒಂದು ಸ್ವಲ್ಪ ಅಂದ್ರೆ ಮಾಂಸ ಕೊಡ್ಬೇಕಂತಲ್ಲ.
ಅಲ್ಲ, ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಮೂರು ಮೂರು ಮಾಂಸ ಏನು ಸ್ವಲ್ಪ ಏನಿಲ್ಲ, ಆ ಒಂದು ಇದು ಭಾಗದಲ್ಲಿ ಮೂರು ಭಾಗ ಮಾಡ್ತೀವಿ. ಒಂದು ತೀರಾ ಬಡವರಿಗೆ, ಒಂದು ಸಂಬಂಧಿಕರಿಗೆ, ಒಂದು ಮನೆಗೆ. ಅದು ತೂಕ ಮಾಡಿ ಮಾಡ್ಬೇಕು, ಅದು ಹೇರ್ಫೇರ್ ಮಾಡಂಗಿಲ್ಲ ನಾವು.
ಓಕೆ,
ಇದನ್ನ ದಾನವಾಗಿ ಮಾಡಿ. ನಮ್ಗೆ ವಿಶೇಷವಾದ ಹಬ್ಬ ಒಂದು ರಂಜಾನ್ ಹಬ್ಬ, ಒಂದು ಬಕ್ರಿ ಹಬ್ಬ.
ಹೌದು,
ಇಡೀ ಜಗತ್ತಲ್ಲೇ ಮಾಡುವಂತ ಎರಡು.
ಹೌದು, ಮುಸ್ಲಿಂ ರಾಷ್ಟ್ರಗಳು. ಇನ್ನೊಂದು ಸರ್, ನಾನು ಕೇಳ್ಪಟ್ಟೆ ಮುಸ್ಲಿಂ ರಾಷ್ಟ್ರಗಳು ಏನಿದೆಯೋ ನಮ್ ಇಂಡಿಯಾದಲ್ಲಿ ಅಂತೂ ಅವತ್ತೇ ಮಾಡ್ತಾರ ಅಥವಾ ಅವ್ರಿಗೆ ಬೇರೆ ತರ ಟೈಮ್ ಇರುತ್ತಾ?
ಅಲ್ಲ, ಈಗ ಸೌದಿ ಅರೇಬಿಯಾ ಮತ್ತೆ ನಮ್ಮ ದೇಶ, ನಮ್ಮ ನಮ್ಮ ಇಂಡಿಯಾ, ನಮ್ಮ ಭಾರತ ಸುಮಾರು ಒಂದು ಮೂರು ಮೂರು ಗಂಟೆ ಎರಡೂವರೆ ಗಂಟೆ ವ್ಯತ್ಯಾಸ ಇದೆ
ವ್ಯತ್ಯಾಸ ಇದೆ. ಅದು ಒಟ್ನಲ್ಲಿ ಅವತ್ ಮಾಡ್ತಾರಾ?
ಅದು ನಿನ್ನೆ ಅಲ್ಲಿ ಸೌದಿ ಅರೇಬಿಯಾ ಮಾಡ್ಬಿಟ್ರು.
ಓಕೆ, ನಿನ್ನೆ ಸೌದಿ ಅರೇಬಿಯಾದಲ್ಲಿ
ಸುಮಾರು ನಲವತ್ತು ಲಕ್ಷ ಜನ ಈ ಒಂದೇ ಒಂದು ಅರ್ಫಾತ್ ಮೈದಾನ ಅಂತ ಇರುತ್ತೆ,
ಈದ್ಗಾ ಮೈದಾನ,
ಈದ್ಗಾ ಮೈದಾನ ಇರುತ್ತೆ ಅಲ್ಲಿ. ನಲವತ್ತು ಲಕ್ಷ ಜನನು ಅಲ್ಲೇ ಇರಬೇಕು. ಅಲ್ಲಿ ಇದ್ದು ಅದು ಏನು ಅರವತ್ತೈದು ಡಿಗ್ರಿ ಉಷ್ಣಾಂಶ ಇವತ್ತು ಇರುವುದು ಅಲ್ಲಿ
ಅತಿ ಹೆಚ್ಚು ಉಷ್ಣಾಂಶ ಇರುವಂತದ್ದು
ಹಾ ಅಂತ ಬಹಳ ಒಂದು ಇದರಲ್ಲಿ ಅವರು ತಮ್ಮ ಒಂದು ಇದನ್ನ ಪ್ರಯಾಣವನ್ನು ಮಾಡಿದ್ದಾರೆ.
ಓಕೆ,
ಅದೇ ವಿಶೇಷವಾದದ್ದು.
ಅಂದ್ರೆ ಏನು ಎತ್ತನೆಲ್ಲ ಮುಸ್ಲಿಂ ರಾಷ್ಟ್ರಗಳಿದೆ ಇಡೀ ಪ್ರಪಂಚದಲ್ಲಿ, ಅವರು ಕೂಡ ಆಚರಣೆ ಮಾಡ್ತಾರೆ. ಆದ್ರೆ ಟೈಮಿಂಗ್ಸ್ ವ್ಯತ್ಯಾಸ ಇರುತ್ತೆ, ಡೇಟ್ ಒಂದೇ ಇರುತ್ತಾ?
ಇದು ಮಕ್ಕಾ ಮಕ್ಕಾ ಸೌದಿ ಅರೇಬಿಯಾ ಏನಿದೆ, ಮಕ್ಕಾದಲ್ಲಿ ನಿನ್ನೆ ನಿನ್ನೆ ಆಗೋಗಿದೆ.
ಒಂದಿನ ಹೆಚ್ಚು ಕಮ್ಮಿ ಆಗುತ್ತೆ.
ಒಂದಿನ ಏನಿಲ್ಲ, ಅದು ಇಷ್ಟು ಗಂಟೆ ಟೈಮಿಂಗ್ ಚೇಂಜಸ್ ಅಷ್ಟೇ.
ಹಾ ಹಾ ಓಕೆ ಓಕೆ.
ನಮ್ಗೆ ಇವತ್ತು ಏಳು ಗಂಟೆಗೇನೆ ಚಾಲು ಆಗ್ಬಿಟ್ಟಿದೆ ಬೆಳಗಿಂದ.
ಹಾ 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 ಹಾ.
ಈಗ ಸಿಟಿಗಳಲ್ಲೆಲ್ಲ ಏನ್ ಮಾಡ್ತೀವಿ, ಈಗ ನಾವು ಈ ಪ್ರಾಣ ಬಲಿಯನ್ನು ಕೊಡಬೇಕಲ್ಲ, ಜುಬಾ ಮಾಡ್ಬೇಕಲ್ಲ, ಇದ್ರ ಸಲುವಾಗಿ ನಾವು ಮಸೀದಿಗಳಲ್ಲೂ ಮಾಡ್ಕೋತಾರೆ. ಈಗ ನಮ್ಮ ಊರು ಸಣ್ಣ ಊರು, ನಾವು ಇಲ್ಲಿ ಒಂದು ಏಳೆಂಟು ಮಸೀದಿ ಇದೀವಿ. ನಾವು ಈ ಚಿಕ್ಕೂರಲ್ಲಿ ಸುಮಾರು ಒಂದು ಐದು ಸಾವಿರ ಮುಸಲ್ಮಾನರು ಇದ್ದಾರೆ, ನಾಲ್ಕೈದು ಸಾವಿರ ನಾವು ಬನ್ನೂರಲ್ಲಿ ಇದೀವಿ, ಹೋಬಳಿ ಇದು. ನಾವೆಲ್ಲ ಈದ್ಗಾ ಮೈದಾನಕ್ಕೆ ಹೋಗಿ ಈ ಪ್ರಾರ್ಥನೆಯನ್ನ ವರ್ಷಕ್ಕೆ ಎರಡು ಸಲ ಹೋಗ್ಬೇಕು ಅದು.
ಆಮೇಲೆ ನೀವು ಇದಕ್ ಬೇರೆ ಕಬ್ರಸ್ತಾನ್ಗೂ ಹೋಗ್ಬೇಕಾ ಇವತ್ತುನು?
ಹೌದು, ಇವತ್ತು ಇವತ್ತೊಂದ್ ದಿವಸ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ಹಿರೀಕರು ಯಾರು ತೀರೋಗಿದ್ದಾರೆ ಅವರೆಲ್ಲ ಅಲ್ಲಾನ ಹತ್ರ ಹೋಗಿದ್ದಾರೆ. ನಾವು ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ನಮ್ಗೆ ಏನು ಕುರಾನ್ ಅಲ್ಲಿ ಏನಿದೆ ಅದು ಏನು ಓದ್ತೀವಿ ಓದಿರ್ತೀವಿ ಪುಣ್ಯದ್ದು, ಅದನ್ನ ಅವ್ರ ಮುಂದೆ ಇದ್ದು ಅಲ್ಲಾನ ಹತ್ರ ಹತ್ತಿ ಅಲ್ಲಿ ಹೋದ್ರೆ ಏನಪ್ಪಾ ಅಂತಂದ್ರೆ ನಾವು ಸಾಯ್ಬೇಕಪ್ಪ, ನಾವು ಒಂದಿನ ಮಣ್ಣಾಗ್ಬೇಕು ಅನ್ನೋದನ್ನು ಮನ್ಸಲ್ಲಿ ಬರುತ್ತೆ ಮನ್ಸನ್ಗೆ.
ಓಕೆ ಓಕೆ,
ನಾವು ಅಲ್ಲಿ ಹೋಗಿ ಏನ್ ಬದುಕ್ಸಲ್ಲ ಅವ್ರಿಗೆ, ನಮ್ಮ ಏನಪ್ಪಾ, ಪ್ರೇಯರ್ ಮಾಡ್ತೀವಿ.
ಮಾಡ್ತೀರಾ?
ನಮ್ಗೊಂದೊಂದು ಕರ್ತವ್ಯ ಏನಪ್ಪಾ ಅಂತ ಅಂದ್ರೆ ಅಲ್ಲಿ ಹೋದ್ಮೇಲೆ ಮನುಷ್ಯ ತಮ್ಮ ಒಂದು ಇದನ್ನ ನೆನೆಸ್ಕೋತಾನೆ.
ಹ್ಮ್ ಹ್ಮ್ ಹೌದೌದು.
ಈ ಪ್ರಪಂಚವನ್ನ ಬಿಟ್ಟು ನಾವು ಒಂದು ದಿವಸ ಇಲ್ಲಿಗೆ ಮಣ್ಣಾಗಿ ಬರ್ಬೇಕಪ್ಪ ಅಂತ ಒಂದು ಆಲೋಚನೆ ಮನುಷ್ಯನ ಮೇಲೆ ಬರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ವರ್ಷಕ್ಕೆ ಒಂದ್ ಎರಡ್ ಮೂರ್ ಸಲ ನಾವು ಹೋಗ್ತೀವಿ ಅಲ್ಲಿ.
ಹ್ಮ್ ಓಕೆ ಓಕೆ ಅದೇ ಸರ್, ಈಗ ಜಕೆ ಸರ್, ಈಗ ನಿಮ್ಗೆ ಆ ಏನು ನಿಮ್ಮ ರೈಸ್ ಮಿಲ್ ಎಲ್ಲ ಸಂಘದಿಂದ ನಿಮ್ಗೆ ಜವಾಬ್ದಾರಿ ಇದೆಯಾ?
ಹ್ಮ್ ಸರ್. ಹಾ, ಈ ಹಬ್ಬದ ಪ್ರಯುಕ್ತವಾಗಿ
ಅಲ್ಲ ಅಲ್ಲ ಅಲ್ಲ, ಈಗ ನ್ಯಾಚುರಲ್ ಆಗಿ ನೀವು ರೈಸ್ ರೈಸ್ ಮಿಲ್ ಎಲ್ಲಾ ಸಂಘದ ವತಿಯಿಂದ ನಿಮ್ಗೆ ಕಾರ್ಯದರ್ಶಿ ಅಧ್ಯಕ್ಷ ಜವಾಬ್ದಾರಿ ಇದೆಯಾ?
ಇಲ್ಲ, ಇವು ರೈಸ್ ಮಿಲ್ ಅಲ್ಲಿ ಏನಿದೆ ಅಂತ ಹೇಳಿದ್ರೆ ನಮ್ಮ ಬಸವನಹಳ್ಳಿ ಬಸವರಾಜ್ ಅವರು ಅಧ್ಯಕ್ಷರಾಗಿದ್ದಾರೆ.
ಅವರಿದಾರ ಅಧ್ಯಕ್ಷರು? ಹ್ಮ್
ಈಗ ನಾವು ಎಲ್ಲ ಹಿಂದೆ ಹಿಂದೆ ನಂಬರ್ ನಮ್ದು ಎಲ್ಲ.
ಹೌದಾ? ಇಲ್ಲಿ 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 ಅಲ್ಲ, ಏನಕ್ಕೆ ಅಂದ್ರೆ ಇಲ್ಲಿ ಮೆನ್ಷನ್ ಮಾಡ್ಬೇಕಲ್ಲ ಜಾಕೀರ್ ಅವರು ಇಂಥವ್ರು ಇದಾರೆ ಅಂತ ಏನಂತ.
ಹಾ ಹಾ ಅದೇ
ಇದು ಕೂಡ ಒಂದು ಆಡಿಯೋ ಆಡಿಯೋ ಸುದ್ದಿ ಮಾಡ್ತೀನಿ ನಿಮ್ದು, ತಾವು ಮಾತಾಡಿರೋದು.
ಅಲ್ಲ ಮಾಡಿ. ನಮ್ಮ ಒಂದು ವಿಶೇಷ ಏನಪ್ಪಾ ಅಂತ ಅಂದ್ರೆ ನಾವು ವಿಶೇಷವಾಗಿ ಒಂದು ಒಳ್ಳೆ ಕಾರ್ಯಕ್ಕೆ, ಒಳ್ಳೆ ಒಂದು ಇದಕ್ಕೆ.
ಹ್ಮ್ ಅಲ್ಲ, ನನ್ಗೆ ಅದಕ್ಕೆ ನಿಮ್ಗೆ ಫೋನ್ ಮಾಡಿರೋದು ನಾನು. ನನ್ಗೆ ಗೊತ್ತು ಯಾರನ್ನ ಮಾತಾಡ್ಸ್ಬೇಕು, ಯಾರನ್ನ ಬೈಟ್ ತಗೊಬೇಕು ಗೊತ್ತಿದೆ ನಮ್ಗೆ.
ಹೌದು ಹೌದು ಹೌದು
ಎಲ್ಲ ಪೂರ್ತಿ ವಿಚಾರವಾಗಿ ತಮ್ಗೆ ಯಜಮಾನರಾದ್ರಿಂದ ಗೊತ್ತಿರುತ್ತೆ.
ಹೌದು ಸರ್,
ಹಾಗಾಗಿ ಸಮಕಾಲೀನವಾಗಿ ತಗೊಂಡು ಹೋಗ್ತಾರಂತವ್ರು ತಾವು, ನಮ್ಗೆ ಅರ್ಥ ಆಗುತ್ತೆ.
ಹೌದು ಸರ್, ಹೌದು ಸರ್.
ಒಳ್ಳೇದಾಗ್ಲಿ sir, thank you. Eid Mubarak sir.
ಆಮೇಲೆ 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 ನಮ್ಮ ಇಡೀ ಕರ್ನಾಟಕದ ಜನತೆಗೆ, ವಿಶೇಷವಾಗಿ ನಮ್ಮ ನಮ್ಮ ಹಿಂದೂ ಜನಾಂಗಕ್ಕೆ ನಮ್ಮ ಹಬ್ಬಕ್ಕೆ ಹಬ್ಬದ ಪ್ರಯುಕ್ತವಾಗಿ ಎಲ್ಲರಿಗೂ ಒಂದು ನಮಸ್ಕಾರವನ್ನು ನಾವು ತಿಳಿಸ್ತೀವಿ.
Okay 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 sir, ನನಗೆ ಈಗ ಫೋನ್ ಬಂದಿರೋದು ಯಾದಗಿರಿಯಿಂದ ಬಂದಿದೆ. ಅಬ್ದುಲ್ ಅವರು ಫೋನ್ ಮಾಡಿದಾರೆ. ಯಾರು ಗೊತ್ತವರು?
ಹಾ ಹ್ಮ್.
ಎಲ್ಲ.